ಹುಡುಗ್ಯಾರ ಕೊರಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಲ ಹಚ್ಚಿಕೊಂಡಾಕಿ ವಾದಳೆಲ್ಲ ಬಲದೂರ, ನಾ ಬಾಲ ಹಚ್ಚಿಕೊಂಡಾಕಿ ವಾದಳೆಲ್ಲ ಬಲದೂರ. ಕೊರಳ್ಳಿ ನನ್ನೂರ ನಂಬಲಿಲ್ಲ ಹುಡುಗಾರ, ಕೊರಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಲ ಹಚ್ಚಿಕೊಂಡಾಕಿ ವಾದಳೆಲ್ಲ ಬಲದೂರ, ನಾ ಬಾಲ ಹಚ್ಚಿಕೊಂಡಾಕಿ ವಾದಳೆಲ್ಲ ಬಲದೂರ.
ಅರೆ ಥೂ ಥೂ ಇಸ್ಕೆ ಮಾಕಿ. ಅಲ್ರಿ, ಈ ಪಂಚಾಯತಿ ಕಾರ್ಕೊಂಡ್ ಕೆಲಸ ಮಾಡಿ ನನಗಂತ್ರ ಸಾಕು ಸಾಕಾಗಿ ಹೋಗ್ಯದ್ರಿ. ಅಲ್ರಿ, ನಮ್ಮ ವಾರ್ಡಿನ ಪಂಚಾಯತಿ ಮೆಂಬರ್ ಅದಾನಲ್ರಿ ಕಂಬಾರ್ ನರ್ಸು, ನಮ್ಮ ಓಣಿ ಕಡೆ ನೀರೇ ಬಿಟ್ಟಿಲ್ಲ ಅಂತಾನ್ರಿ. ಅಲ್ರಿ, ಅಂತದ್ರ ಆ ಶೆಟ್ಟಿಗೆ ತಾಯಿ ನಮ್ಮ ಹಣೆ ಬರ್ರೆ ಅಂತದ ಬರ್ದಿರ್ಬೇಕ್ರಿ. ಕಾಸಬರಿ ಕಡ್ಡಿಯಿಂದ ಬರ್ದಿಟ್ಟಂಗ ಆಗ್ಯದ ನೋಡ್ರಿ. ಇಲ್ರಿ, ಇಲ್ಲಿ ಯಾವಾಗೋ ಒಂದು ಹೊಸ ಹುಡುಗಿ ಬರ್ಲಕತ್ತಾಳ, ಆಕಿನಾರ ಕೇಳ್ತೀನಿ ನನಗೆ ಮದುವೆ ಆಗ್ತಾಳೇನಿಲ್ಲ ಅಂತ.
ಕಣ್ಣ ಹುಡುಕಾಡಿ ಸಾಕಾತೆ, ನನಗ್ಯಾರ ಒಂದು ಹೆಣ್ಣ ಕೊಟ್ಟ ಪುಣ್ಯ ಬರ್ತೈತಿ. ಕಣ್ಣ ಹುಡುಕಾಡಿ ಸಾಕಾತಿ, ನನಗ್ಯಾರ ಒಂದು ಹೆಣ್ಣ ಕೊಟ್ಟ ಪುಣ್ಯ ಬರ್ತೈತಿ. ಕಮ್ಮನ ಹುಡುಗಗ ಏನಾರ ಒಂದು ಹೆಸರಿಟ್ಟು ಹೋದರೆ ಏನಾಗುತ್ತೈತಿ? ಕಣ್ಣ ಹುಡುಕಾಡಿ ಸಾಕಾತಿ, ನನಗ್ಯಾರದ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ, ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ.
ಹೆಂಗದ್ರಪ್ಪ ಬಾಬಾಗಳ? ಚಲೋ ಇದ್ರಲ್ಲ? ಮತ್ತೇನ್ ಅವಾಜ ಬರವಲ್ತಲ್ಲ ನಿಮ್ದು? ಇನ್ನೊಂದ್ ಸ್ವಲ್ಪ ರೂಪ ಎರಡನೇ ನಾಟಕ ಐತಿದ.
ಹೌದು.
ಇವತ್ ಲಾಸ್ಟ್ ಒಂದು ನಾಟಕ ಐತಿ, ಮತ್ತೆ ಬರಂಗಿಲ್ಲ ನಾ. ನೀವು ಬಾ ಅಂದ್ರೂ ಬರಂಗಿಲ್ಲ ನಾ. ಹುರುಪ ಅವನು ಮಕ್ಕೊಂಡ್ಬಿಡ್ರಿ. ಗಡಬಡಿಸಿ ನಾನ ನೀರಿಗ ಹೊಂಟ್ರ, ಗಡಬಡಿಸಿ ನಾನು ನೀರಿಗ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ. ಗಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಕೇಳ ಪಡ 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 ಕೇಳ ಪಡ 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 ಪಡ.
ಕಾಲೇಜು ಹುಡುಗರ ಟಕ ಬಕ ನೋಡುದ ಮನದಾಗ ಆಗತೈತಿ ದಡ ದಡ ದಡ, ಮನದಾಗ ಆಗತೈತಿ ದಡ ದಡ ದಡ. ಹುಡುಗಿ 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 ಕುದುರೆ ಹುಡುಗಿ, ಕುದುರೆ ಕುದುರೆ ಹುಡುಗಿ ಕುದುರೆ ಹುಡುಗಿ.
ಮಮ್ಮ ನಡೂರಾಗ ಕಚ್ಚ ಕಚ್ಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ದುದನಿ ಹೆಣ್ಣಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ. ಇಲ್ಲ ಕೂತಾರಲ್ಲ ಯಾರಂಜಿಕಿ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ. ಸಾಕಲ್ಲ? ಬಡಿತ ಯವ್ವ ನನ್ನ ಗಡಿಗೆ ಬಡಿತ. ಏನ್ ಸತ್ಯನ ಸಾಲಿನ ಪಿಡಗ್ ಬರ್ಲಿ ಏನ್ ಮ್ಯಾಗ ಏನ್ ಅಲ್ಲೇ ಮಕ್ಕೊಂಡ್ಬಿಟ್ರಿ ನೀವು?
ಯಪ್ರೋ ನಂದು ಮುರಿತ್ರು, ಯಪ್ರೋ ನಂದು ಮುರಿತ್ರು, ಉದ್ದ ಸ್ಕೂಡ್ರ ಮುರಿದು.
ಏ ಮುಲ್ಲ, ಹಳೆ ಮುಲ್ಲ, ಯಾಕ ಎದ್ರಿ ಬರೀ ಹುಡುಗಿ ಕಾಣಂಗಿಲ್ಲ ನಿನ್ ಕಣ್ಣಾಗ?
ಏ ಏ ಹಣ್ಣ ಅಲ್ಲ, ಸುಮ್ಮನೆ ನಿತ್ತವಾಗ ಆ ಗುರಣ ಗೌಡನ ಕಾಕಾನ ಕ್ವಾಣ ಹಾದಂಗ ಬಂದ್ ಹಾದ ಕಿಸಂದ್ರ ಅಲ್ಲ ಹುಡುಗಿ ಏನಾರ ಕೇಳ್ತಲ್ಲ. ಅಲ್ಲ ಹ್ಯಾಂಗ್ರೆ ಆಗಾಕತ್ತೇನ ಮೈಯಾಗ ಈಗ ಹೇಳ್ಬಿಡು, ಎಲ್ಲ ಸುದ್ದ ಮಾಡಿ ಕಳಿಸ್ತೇನೆ.
ಬ್ಯಾಡ ಬ್ಯಾಡ, ಯಾಕ ಒಂದ್ ಸ್ವಲ್ಪ ಬಾಯಿ ಹಿಡಿದು ಹಿಡ್ಕೊಂಡ್ ಮಾತಾಡ.
ಅಲ್ಲ ಹುಡುಗಿ ಬಾಯಿ ನಾಯನ್ ಉದ್ದು ಬಿಟ್ಟಿನಂತ ಕೇಳಕತ್ತಿದ್ದೀನಿ.
ಹೋಗ್ ಹೋಗು.
ಅಲ್ಲ ಹುಡುಗಿ ಮೊದಲೇ ನನಗ ಹುಚ್ಚಿಡಿಸಿ ತಲೆ ಕೆಡಿಸ್ಬೇಡ.
ಆ ಎಲ್ಲಿ ಸಮರ ಗಾಸಿ ತರಕ್ ಹೋಗಿನಿ. ಎಬಸ್ತೀನಿರ ಮಾಮ, ಎಬಸಾಕ ಕಳ್ಸ್ಯಾರ ನನಗ. ಅಲ್ಲ, ಹುಚ್ಚ ಹಿಡಿದ್ರ ದವಾಖಾನಿಗೆ ಹೋಗಿ ಎಲ್ಲ ಕಮ್ಮಿ ಆಕೈತಿ. ನನ್ನ ಎದುರು ನಾ ಏನ್ ಮಾಡ್ಬೇಕ?
ಅಲ್ಲ ಹುಡುಗಿ ನಿನ್ನಂತ ಹರೇದ ಹುಡುಗಿಯರು ನೋಡಿ ಹುಚ್ಚಿಡ್ದ ತಲೆ ಕೆಟ್ಟು ಬಿಟ್ಟೈತೆ ನನಗ.
ಅಲ್ಲ ಮಾರಾಯ, ನಾ ನನ್ ಸನಿಲ್ಲ, ನಿನ್ ತಲೆ ಕೆಟ್ರೆ ನನಗೆ ಹೆಂಗ್ ಗೊತ್ತಾಕೈತಿ?
ಏನಂದಿ ಹುಡುಗಿ?
ನಿನ್ ತಲೆ ಕೆಟ್ರೆ ಹೆಂಗ್ ಗೊತ್ತಾಕೈತಿ ಅಂದ?
ಅಲ್ಲ ಹುಡುಗಿ, ನಿನ್ನ ಮಸ್ ನಿಮ್ಮಂತ ಹರಿಯದ ಹುಡುಗಿಯರು ನೋಡಿ ಹುಚ್ಚಿಡದ ತಲೆ ಕೆಟ್ಟೈತೆ ಪೋರಿ.
ಆಯಯ್ಯಯ್ಯ, ಅಲ್ಲ ಮಾರೇ, ನಿನ್ ತಲೆ ಕೆಟ್ರ ಕಡಿಲಕ ಅಲ್ಲೇ ಬೊಗಳಾರ ಬೀಳಕ. ಮೊದಲ ನನ್ನ ಗಡಿಗೆ ಹೊಡೆದೈತಿ, ನನ್ನ ಗಡಿಗೆ ರೊಕ್ಕ ಕೊಡು, ಇಲ್ಲಾಂದ್ರ ನೋಡ ಮತ್ತ.
ಏನಂದಿ?
ನನ್ನ ಗಡಿಗೆ ಹೊಡೆದೈತಿ, ರೊಕ್ಕ ಕೊಡು ಅಂದ.
ಮೊಸರಿನ ಗಡಿ ರೊಕ್ಕ ನಾ ಕೊಡ್ಬೇಕಾ?
ಹ್ಮ್, ಕೊಡಬೇಡ, ನಿಮ್ಮ ಅಪ್ಪ ಕೊಡ್ತಾನ.
ಹೆಂಗೈತಿ ನಿನ್ನ ಮೈಯಾಗ?
ಹಾ, ನೀ ಕೊಡ್ದ ನಿಮ್ಮ ಅಪ್ಪ ಕೊಡ್ತಾನೆ ಏನ್ ಗಡಿಗೆ ಹೊಡೆದ ರೊಕ್ಕ? ಅಲ್ಲ, ನೀನೇ ಹೊಡೆದಿ ನನ್ನ ಗಡಿಗೆ.
ಏ ಏ ಏ ಹುಡುಗಿ, ಈ ನಿನ್ನ ಗಡಿಗೆ ಯಾರ ಹೊಡೆದಿರ್ಬೇಕ, ನಾ ಮಾತ್ರ ಹೊಡೆದಿಲ್ಲ.
ಅಯ್ಯಯ್ಯಯ್ಯ, ಏ ಮರಯ್ಯ, ನೀ ಕೊಡ್ತೀ ಏನ್ ಇಲ್ಲ ಅಷ್ಟೇ ಹೇಳ.
ಅಲ್ಲ ಹುಡುಗಿ, ಕೊಡೋದು ಏನದು?
ರೊಕ್ಕ ರೊಕ್ಕ.
ಏ ಏ ಹುಡುಗಿ, ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತೀಯ? ಸ್ವಲ್ಪ ಸಮಾಧಾನ ನಿಂದ್ರು, ಕೊಡ್ತೀನಿ ನಿನ್ನ ಕೈಯಾಗ.
ನಾ ಅಯ್ಯಯ್ಯಯ್ಯ.
ಕೊಡೋದಿಲ್ಲ ಅಂದ್ರೆ ಮಾಡಕ್ಕೇನೀಗ?
ಆ ಕೊಡೋದಿಲ್ಲ ಅಂದ್ರ ಚಲೋ ಅಂತ ಹೇಳ. ಇಲ್ಲಿ ಕೇಳ, ಇಲ್ಲೆಲ್ಲಾರು ಕುಂತಾರಲ್ಲ ಅವ್ರ ಅತ್ಯಾಗ ಲಪ್ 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 ಹೊಯ್ಕೊಂಡ ಇವ ನನ್ನ ರೇಪ್ ಮಾಡಕ್ ಬಂದಾನ ಅಂತ ಹೇಳ್ಬಿಡ್ತೀನಿ.
ಏ ಏ ಏ ಹುಚ್ಚು ಪ್ಯಾಲಿ ಹುಡುಗಿ, ಹಂಗ ಮಾಡಾಕ್ ಹೋಗ್ಬೇಡ. ಯಾಕಂದ್ರ ಈ ಕ್ವಾರಾಳಿ ಊರಾಗ ನನಗಂತೂ ಹೆಣ್ಣು ಯಾರು ಕೊಡಲಾಗ್ಯಾರ. ಅಂತದ್ರಾಗ ನೀ ಲಬ್ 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 ಅಂತ ಹೊಯ್ಕೊಂಡ್ ಬಿಟ್ರ ಮುಂದ ನನ್ನ ಗತಿ ಏನ ಬಾನಾಮತಿ.
ಹಂಗಾರ ರೊಕ್ಕ ಕೊಡು ಮತ್ತಂದ್ರ. ಅಲ್ರಿ, ಹಂಗಾರ ಇವಂದು ಇನ್ನೂ ಮದುವೆ ಆಗಿಲ್ಲ ಅಂತ ಕಾಣಿಸ್ತೈತಿ. ಸುಮ್ಮನೆ ಹಂಗಾರ ಇವನು ಒಂದ್ ಕೈ ನೋಟ ಬಿಡ್ಬೇಕು ನಾನು. ಹಂಗಾರ ಕೊಡ್ರಲ್ಲ ರೊಕ್ಕ.
ಏ ಏ ಹುಡುಗಿ, ಅಷ್ಟ್ಯಾಕ ಅರ್ಜೆಂಟ್ ಮಾಡ್ತೀಯ? ಸ್ವಲ್ಪ ಸಮಾಧಾನ ನಿಂದ್ರ ಕೊಡ್ತೀನಿ.
ಅಯ್ಯಯ್ಯ ಮಾಮ, ಏನದು ಕೊಡುವುದು?
ಅಲ್ಲ ಹುಡುಗಿ, ಕುಡು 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 ಅಂದ್ರೆ ಹ್ಯಾಂಗ ಕೊಡ್ಲಿ? ನಿನ್ನ ಮೊಸರಿನ ರೇಟ್ ಅಷ್ಟು ಹೇಳು.
ಹೇಳೇನಾ? ಇಲ್ಲಿ ಕೇಳ ಮಾಮ, ನಾನ ಬ್ಯಾರೆನೇ ತಿಳ್ಕೊಂಡಿದ್ದು ನೋಡ. ನಮ್ಮಪ್ಪ ಬರ್ತಾನ, ಕೊಡು ಕೊಡು ಜಲ್ದಿ ಕೊಡು.
ಅದೇ ನಿನ್ನ ಮಸ್ ಮೊಸರಿನ ರೇಟ್ ಎಷ್ಟು ಹೇಳು.
ನನ್ನ ಮೊಸರಿನ ರೇಟ ನೋಡ್ ಮಾಮ, ನನ್ನ ಗಡಿಗೆ ರೇಟ ಐದ್ನೂರು ರೂಪಾಯಿ, ನನ್ನ ಒಳಗಿನ ಮೊಸರಿನ ರೇಟ ಐವತ್ತು ರೂಪಾಯಿ.
ನೋಡ್ ಹುಡುಗಿ, ನಾ ಮೊಸರಿನ ರೊಕ್ಕ ಅಷ್ಟೇ ಕೊಡವ, ಈ ನಿನ್ನ ಗಡಿಗೆ ರೊಕ್ಕ ಕೊಡಕ್ ಆಗಂಗಿಲ್ಲ.
ಹಾ, ಯಾಕೆ ಕೊಡಂಗಿಲ್ಲ? ಅಲ್ಲ, ಈಗ ಕೊಡ್ತಿ ಅಂದಿಯಲ್ಲ, ಸೀದಾ ಕೊಡು ನನ್ ರೊಕ್ಕ.
ಅಲ್ಲ ಹುಡುಗಿ, ಈ ನಿನ್ನ ಗಡಿಗೆ ಬ್ಯಾರೆ ಯಾರ ಹೊಡೆದಿರ್ಬೇಕ, ಅದನ್ನ ತಂದು ನನ್ನ ಮುಂದೆ ಹೇಳಬೇಡ ನೀ. ನಾ ಮೊಸರಿನ ರೊಕ್ಕ ಅಷ್ಟೇ ಕೊಡವ.
ಏನಣ್ಣ ನೋಡ, ಅಲ್ಲ ನನ್ನ ಗಡಿಗೆ ನೀನ ಹೊಡೆದಿದ್ದಲ್ಲ, ಮತ್ತೆ ಯಾರ ಕೈ ಅಂದ್ರೆ ಗಡಿಗೆ ಹೊಡೆಸ್ಕೊಂಡೆ ಅಂತ ಕೇಳ್ತಿಯಲ್ಲ, ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಿ ನನ್ನಂತ್ಯಾಕ?
ಏ ಏ ಕಬರ್ಗೇಡಿ ಹೆಣ್ಣ, ಈ
ಹಾ ನೀ ಎಟ್ಟ ಬರಿಗಟ್ಟಿ ಎಟ್ಟರತ್ತಿ ಖಬರ್ ಗಡಿ ಅಂತಂದ?
ಈ ನಿನ್ನ ಗುಂಡನ ಗಡಿಗೆ ಇನ್ನುವರೆಗೂ ಯಾರೂ ಮುಟ್ಟೇ ಇಲ್ಲ.
ಇಲ್ಲ ಮಾಮ, ನೀನು ಸಿಂಗಲ್, ಇನ್ನು ಮಿಂಗಲ್ ಹಾಗೇನ್ ಹೇಳ
ಹಾ ಕೊಡು ರೊಕ್ಕ.
ಹಂಗಾರ ಮಾಮ. ಆ ಜಲ್ದಿ ಜಲ್ದಿ ರೊಕ್ಕ ಕೊಡು, ನಮ್ಮಪ್ಪ ಬಂದು ಹಾವದತ. ಏ ಮೂಳ ಹಳೆ ಮೂಳ ಕೊಡ್ ರೊಕ್ಕ ಕೊಡ.
ನಿನ್ನೇಂದ್ರ ಹುಡುಕಾಡಕತ್ತೀನಿ ಕಿಶದ.
ಆ ಬರೇ ಅಲ್ಲೇ ಪುಗ್ಸಟ್ಟಿ ಮಾತು ಹೇಳೋದಲ್ಲ, ತಗದು ತೋರಿಸ್ಬೇಕೆಲ್ಲ. ಅಯ್ಯೋ ತಂದ ನೋಡು.
ಒಂದು ಮೂರು.
ಆ ಯಾಕೆ ನಿಮ್ಮ ಅಪ್ಪ ಹೇಳ್ತಾನೇನು? ನೀ ಯಾಕೆ ಹೇಳ್ತಿ? ಸುಮ್ ಪುಗ್ಸಟ್ಟಿ ಮಾತು ಹೇಳ್ಬೇಡ, ಸುಮ್ ಕುಂದ್ರಿ.
ಏ ನನಗೆ ಎಣಸಾಕ್ ಬರಲ್ಲ, ನೀನೇ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು. ಅಲ್ಲ ನಿಂಗವ್ರೆ, ನಾನು ನಾನು ನಿಮಗೊಂದು ಮಾತು ಕೇಳಬೇಕು, ತಪ್ಪು ತಿಳ್ಕೊಬೇಡ್ರಿ.
ಅದು ಏನ ಹುಡುಗಿ?
ಹಂಗಾರ ನಿಂಗು ಮಾಮ ಅವ್ರಿ, ನಿಮ್ದಿನ್ನೂ ಮದ್ವಿ ಆಗಿಲ್ಲ ಏನ್ರಿ?
ಏ ಆಗಿಲ್ರಿ.
ರೊಕ್ಕ ಕೊಟ್ರಲ್ಲ ಮಕ್ಳು ಇದ್ದಂಗ ಅನಸ್ತಾವ ನಿಮ್ಮ ಅಂತ್ಯಾಕ. ಹಂಗಾರ ನಾ ನಿಮ್ಮನ್ನು ಮದ್ವಿ ಮಾಡ್ಕೋಬೇಕಂತ ಮಾಡೇನ್ರಿ.
ಅಂತೂ ಇಂತೂ ನಂದು ನಸೀಬ್ ತೆಗ್ದಂಗ ಆತ್ರಿ. ಅಲ್ರಿ ಅಲ್ರಿ, ಈ ಕ್ವಾರಳೆ ಊರಾಗ ಒಬ್ರು ಹೆಣ್ಣು ಕೊಡಾಕ ನನಗೆ ಯಾರೂ ಮುಂದೆ ಬರವಲ್ರು. ಅಂತಂದ್ರ ನಮ್ಮ ಊರ್ ಜಾತ್ರೆಗೆ ಅಂತೇಳಿ ದುದ್ನಿ ಹುಡುಗಿ ಕರ್ಸಿವ್ರಿ. ಆಕಿ ನನಗೆ ಮದ್ವಿ ಮಾಡ್ಕೋತಾಳ ಅಂದ್ರ ನನ್ನ ಹಣೆ ಬಾರ ಅಂತ ಇವತ್ತು ತೆಗ್ದಂಗ ಆತ್ರಿ. ಯಾಕ್ರಿ ಮುಂಜಾನೆ ಎಲ್ಲ ರಾಜಭಕ್ಸರ ದರ್ಗಾದ ಮುಂದೆ ಅಕ್ಕಿ ಕಾಳು ಹಾಕಿ ಊಟ ಮಾಡ ಬಿಡಮ್ರಿ. ಮತ್ತ ಜಾಡಿಸ್ಬಿಡು.
ಹಾ ಜಾಡ್ತದ ಉರುಳ್ತದ ಮಾಮ. ಮಾಮ ಇನ್ನ ಉರುಳ್ರಿ ಆಗ ಹೋಗಿ ಒಂಬತ್ತು.
ಹದಿನೆಂಟರ ಹುಡುಗಿ ಬಂದಾಳ ಹದಕ, ಹದಿನೆಂಟರ ಹುಡುಗಿ ಬಂದಾಳ ಹದಕ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮದಾಮಿ ಜವಾರಿ ಮಣಕ ಬಂದರ ಬಾಬೊಮ್ಮೆ ಕಣಕ. ಹಕ್ಕ ಹಕ್ಕ ಒನ್ ಟೂ ತ್ರೀ ಫೋರ್. ಹದಿನೆಂಟರ ಹುಡುಗಿ ಬಂದಾಳ ಹದಕ, ಹದಿನೆಂಟರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಅಂತಾಳ ಪ್ರೀತಿಗೆ ಪದಕ. ಮೊದಲ ಹುಡುಗಿ ಮೊದಲ ಮೊದಲ ಜವಾರಿ ಮಣಕ ಬಾವೊಮ್ಮೆ ಕಣಕ. ನೀ ಮೊದಲ ಜವಾರಿ ಮಣಕ ಬಾವೊಮ್ಮೆ ಕಣಕ.
ಹಂಗಾರ ನಿಂಗ ಮಾಮಾರ, ನಾಳೆ ನೀವು ನಮ್ಮ ಮನೆಗೆ ತಪ್ಪಲಾರ್ದ ಬಂದ್ ನಳ ಕುಂದಿರ್ತೀರಿ.
ಅಲ್ಲ ಹುಡುಗಿ, ಎಲ್ಲರಿಗೆ ಹ್ಯಾಂಗ ನಳ ಕುಂದ್ರಸ್ಬೇಕನ್ನೋದು ನನಗೆ ಗೊತ್ತೈತಿ. ನೀ ನಾಳೆಗ್ಯಾಕ ಇವತ್ತ ಬಂದು ನಳ ಕುಂದ್ರಸಂದ್ರ ಕುಂದರ್ಸಿ ಈ ನಿನ್ನ ಗುಂಡನ ಕೊಡದಾಗ ನೀರು ಬಿಟ್ಟ ಹೋಗ್ತೀನಿ.
ಆತ ಆತ, ಓಕೆನಾ?
ಹಾ ಹೋ
ಮತ್ತ ಮತ್ತ
ಹಾ ಮತ್ತೆ ಮುಂದಿನ
ಮತ್ತ ಮತ್ತ
ಮತ್ತ ಮತ್ತಾಗತ್ತಲ್ಲ ಚಾಲು ಮಾಡಿ ನಂದು.
ಏನ್ ಚಲೋ ನೋಡು ಮಾಡು.
ರಾತ್ರಿ ನಾನಿನ್ನ ಬೆಟ್ಟಿಗೆ ಬರ್ತೇನೆ, ಬಾಗಿಲ ತೆರೆದಿಡುವೆ.
ಬಾಗಿಲ ತೆರೆದು ಇಡಬೇಕ, ಬಾಗಿಲ ತೆರೆದು ಇಡಬೇಕ, ಬಾಗಿಲ ತೆರೆದು ಇಡಬೇಕ. ನನ್ನ ನನ್ನ ಮಾಡ್ತಾರೆ ಮಾತು ಮನ ಮುಚ್ಚಿ ಇಡಬೇಕ, ನನ್ನ ನನ್ನ ಮಾಡ್ತಾರೆ ಮಾತು ಮನ ಮುಚ್ಚಿ ಇಡಬೇಕ. ರಾತ್ರಿ ನಾನಿನ್ನ ಬೆಟ್ಟಿಗೆ ಬರ್ತೇನ. ಬಾಗಿಲ ತೆರೆದು ಇಡಬೇಕ, ಬಾಗಿಲ ತೆರೆದು ಇಡಬೇಕ, ಬಾಗಿಲ ತೆರೆದು ಇಡಬೇಕ, ಬಾಗಿಲ ತೆರೆದು ಇಡಬೇಕ.
ಹಂಗಾರ ಮಾಮ, ಹೋಗ್ ಬರ್ಲೇನಾ?
ಟಾಟಾ, ಬಾಯ್ ಬಾಯ್.
ನಿನ್ನ ಬಾಯ ಘೂಟ.
ಅಲ್ಲ ಹುಡುಗಿ, ಏ ಬಾಯಲ್ಲಿ ನಂದೇನು ಗುಟ್ಟ ನೋಡ್ತೀನಿ, ನಮ್ಮ ಅಪ್ಪಂದ್ ನೋಡ ಬಾ, ಎಟ್ಟು ಉದ್ದ ಅದ.